ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವೆಲ್ಲ ಚೆನ್ನಾಗಿದ್ದೀರ ಅನ್ಕೊತೀನಿ. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ welcome. ನಾನು ಎಲ್ಲರಿಗೂ ನನ್ನ ಚಾನಲ್ಗೆ welcome. ಯಾರಾದರೂ ಈ ನನ್ನ ಚಾನಲ್ ವೀಡಿಯೋ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗಂತೂ ಫುಲ್ಲು ವೆದರ್ ಕೋಲ್ಡ್ ಇದೆ. ಒಂದು ವಾರದಿಂದ ನನಗೂ ತುಂಬ ಹುಷಾರಿರಲಿಲ್ಲ, ಸಿಕ್ಕಾಬಟ್ಟೆ ಹುಷಾರಿಲ್ಲದೆ ಈಗಲೂ ಸ್ವಲ್ಪ ಮಾತಾಡುವಾಗಲೂ ಸ್ವಲ್ಪ ವಾಯ್ಸ್ ಹಾಗೆ ಡಿಸ್ಟರ್ಬೆನ್ಸ್ ಇದೆ. ತುಂಬ ವೆದರ್ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿಬಿಟ್ಟಿದೆ, ಕೋಲ್ಡು ಜ್ವರ. ಹಂಗಾಗಿ ಇವಾಗ ವೆದರ್ ಈ ಥರ ಇರೋದ್ರಿಂದ ಆದಷ್ಟು ಸಿಕ್ಕಾಪಟ್ಟೆ ವೆದರ್ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಅದರಲ್ಲಿ ಇವಾಗ ನಾನು ಧನುರ್ಮಾಸ ಪೂಜೆ ಬೇರೆ ಮಾಡ್ತಿದ್ದೆ.
ಅವನಮ್ಮ ಆಯ್ತು.
ಧನುರ್ಮಾಸ ಅಂದರೆ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಬೇಕು. ಈ ಪೂಜೆ ಮಾಡ್ತಾ ನನಗೆ ಅದು ಜಾಸ್ತಿ ಬೇಗ ಎದ್ದೇಳೋದ್ರಿಂದ ಸ್ವಲ್ಪ ಸ್ನಾನ, ದಿನಾನು ತಲೆಗೆ ಸ್ನಾನ ಮಾಡೋದ್ರಿಂದ ಇನ್ನೂ ಜಾಸ್ತಿ ಕೋಲ್ಡ್ ಆಗಿಬಿಟ್ಟಿದೆ. ಮಾತಾಡೋದು ಸ್ವಲ್ಪ ಕಷ್ಟ ಅನಿಸ್ತದೆ. ಮೂಗ ಫುಲ್ಲು ಎರಡು ಮೂಗು ಬ್ಲ್ಯಾಕ್ ಆದಂಗೆ ಅನಿಸ್ಬಿಟ್ಟಿದೆ. ಫುಲ್ಲು ಹುಷಾರಿಲ್ದಂಗೆ ಆಗಿದೆ. ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಇದು ಸಂಡೇ ಲಾಗ್ ಆಗಿರುತ್ತೆ. ಇವಾಗ ಸಂಡೇ ಸ್ಪೆಷಲ್ ಏನು ಮಾಡಿದೆ ಅಂತ ವೀಡಿಯೋ ತೋರಿಸ್ತೀನಿ. ಆದರೆ ನಾನೇನು ವೀಡಿಯೋ ಮಾಡ್ಕೊಂಡಿಲ್ಲ, ರೆಸಿಪಿ ಶೂಟ್ ಮಾಡ್ಕೊಂಡಿಲ್ಲ. ನಾನು ಏನು ಅಡುಗೆ ಮಾಡಿದೆ ಅಂತ ತೋರಿಸ್ತೀನಿ. ಚಿಕನ್ ಇದ್ಕಿದ ಬೇಳೆ ಹಾಕಿ ಚಿಕನ್ ಹಾಕಿ ಸಾಂಬಾರು ಮಾಡಿದ್ವಿ. ಆಮೇಲೆ ಮತ್ತು ಮುದ್ದೆ ಮತ್ತು ರೈಸು. ಅದಲ್ಲದೆ ಬೆಂಡ್ ಚಿಕನ್ ಇರುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಚಿಕನ್ ಗಟ್ಟಿ ಇರುತ್ತಲ್ವ, ಬೆಂಡ್ ಥರ ಇರುತ್ತಲ್ಲ, ಆ ಚಿಕನ್ ನಮ್ಮನೇಲಿ ಜಾಸ್ತಿ ಯಾರು ತಿನ್ನಲ್ಲ. ಅದಷ್ಟನ್ನೇ ತೊಗೊಂಡು ಕೈಮಾ ಥರ ಫ್ರೈ ಮಾಡ್ಕೊಂಡು ಅದೊಂದು ರೆಸಿಪಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅದೊಂದು ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಅದೊಂದು ಡಿಶ್ ಥರನೇ ಇರುತ್ತೆ ಫ್ರೆಂಡ್ಸ್. ಅದು ದೋಸೆಗೆ ಅಂತ ಅದೊಂದು ಮಾಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು ಅದು. ನಾನು ಸುಮ್ಮನೆ ಅಂತ ಮಾಡಿದ್ದು. ಸೇಮ್ ಕೈಮಾ ಥರನೇ ಫಸ್ಟು ಸಾಂಬಾರಲ್ಲಿ ಬೇಯಿಸ್ಕೋಬೇಕು, ಆಮೇಲೆ ತೆಗೆದು ಸಪ್ರೇಟಾಗಿ ಒಗ್ಗರಣೆ ಹಾಕಬೇಕು. ಸಕ್ಕತ್ತಾಗಿರುತ್ತೆ ಫ್ರೆಂಡ್ಸ್ ಅದು. ಆಮೇಲೆ ಸಂಜೆ ಹಂಗೆ ಮರ್ಗೆಣ್ಸು ಬೇಯಿಸೋಣ ಅಂತ ಮರ್ಗೆಣ್ಸು ಬೇಯಿಸ್ಕೊಂಡಿದ್ವಿ. ಇದು ಕೋಲ್ಡ್ ಇರೋದ್ರಿಂದ ಏನೂ ಊಟ ಮಾಡೋಕ್ಕೂ ಆಗ್ತಾಯಿಲ್ಲ. ಇವಾಗ ನಾನು ಧನುರ್ಮಾಸ ಪೂಜೆ ಮಾಡೋದ್ರಿಂದ ಏನೂ ತಿಂತಿಲ್ಲ.
ಹ್ಞೂ, ಪ್ಲ್ಯಾನ್ ಮಾಡು. ಎಲ್ಲಿ ಹೋಗ್ಲಿ, ಎಲ್ಲಿ ಹೋಗ್ಲಿ, ಏನು ಮಾಡಲಿ? ಅಯ್ಯೋ, ಓಹ್ ಓಹೋ, ನಿದ್ದೆ ಬಂದ್ಬಿಟ್ಟಿದ್ಯಾ ನಿನಗೆ? ಅಯ್ಯೋ, ಊಟ ಮಾಡಲ್ವ ಹಂಗಾರೆ ನೀನು? ಹಾಂ, ಏನು ನಿದ್ದೆ ಬಂದು ವಾಲಾಡ್ತಿದ್ಯಾ? ಹ್ಞೂ ಹ್ಞೂ ಹಾಂ, ಇವಾಗ ಎಲ್ಲಿ ಹೋಗ್ಬೇಕು ಅಂತಿದ್ಯಾ? ಎಲ್ಲಿ ಹೋಗ್ಬೇಕು ಅಂತಿದ್ಯಾ?
ಒಂದು ದಿವಸ ಒಂದು ತುತ್ತು ಅನ್ನ ಹಾಕಿದ್ದಷ್ಟೇ ಫ್ರೆಂಡ್ಸ್, ಅದು ನಮ್ಮ ಬಿಟ್ಟೇ ಹೋಗ್ತಾ ಇಲ್ಲ.
ಎಲ್ಲಿ ಹೋಗ್ಬಿಟ್ಟೆ?
ತುಂಬ ಹಚ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್.
ಅಯ್ಯೋ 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 ಅಯ್ಯೋ,
ನಮಗೂ ಅಷ್ಟೇ ಮಾತಾಡೋದು ಅದು ಫ್ರೀ ಇದ್ದಾಗ ಅದು ಏನಾದರೂ ಒಂದೊಂದು ಇದು ಮಾಡ್ತಾ ಇರುತ್ತೆ. ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಕ್ಯಾಮ್ರಾ.
ಅಲ್ಲೋ ಕೂತಿದ್ಯಾ?
ಕ್ಯೂಟಾಗಿ ರಿಯಾಕ್ಷನ್ ಮಾಡ್ತಾ ಇರುತ್ತೆ ಫ್ರೆಂಡ್ಸ್ ಅದು.
ಅಲ್ಲೋ ಕೂತಿದ್ಯಾ?
ಹಾಗಾಗಿ ಅದು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಅಲ್ಲಿ.
ಅಕ್ಕಪಕ್ಕದಲ್ಲೆಲ್ಲ ಕೇಳ್ತಾರೆ, ಅದು ಹೆಂಗೆ ನಿಮ್ಮ ಕೈಗೆ ಸಿಕ್ತು, ಸಿಗಲ್ವಲ್ಲ ಅದು ಯಾರ ಕೈಗೂ ಅಂತ. ಆಲ್ಮೋಸ್ಟ್ ಅದು ಯಾರಿಗೂ ನಮಗೂ ಇದು ಇದೇ ಬೇಕಂತಲ್ಲ, ಯಾವ ಬೇಕು ಅಷ್ಟೇ ನಾವು ಸಾಕಿದಲ್ಲದೆ ಬೇರೆ ಇನ್ಯಾವ ಬೇಕು ನಮ್ಮ ಕೈಗಳಿಗೆ ಸಿಗಲ್ಲ.
ಸೈಡ್ ಬಾ ಮಾನ್ಯ.
ಇದೇನಂದರೆ ನಾವು ಯಾವತ್ತೂ ಬೆಕ್ಕಿನ ಸಾಕಿಲ್ಲ ಫ್ರೆಂಡ್ಸ್, ನಾಯಿ ಮಾತ್ರ 2 ಸಲ ಸಾಕಿದ್ವಿ.
ಎಲ್ಲ ಸೈಡವ್ರೆ.
ನಮಗೆ ಇಲ್ಲಿ ಜಾಗಗಳಿಲ್ಲ ಅಂತ ಅಂದ್ಬಿಟ್ಟು ನಾವು ಸಾಕ್ತಾ ಇರಲಿಲ್ಲ. ಆದರೆ ಬೆಕ್ಕು ಇದೇ ಒಂದು 2-3 ಸಲ ಬಂದು ಬಂದು ಕೂಕೋತೈತು.
ಎಲ್ಲಿ ಆರೋಣ, ಎಲ್ಲಿ ಕೂರೋಣ?
ಹಾಗಾಗಿ ಅದು ಹತ್ರ ಇರಲ್ಲ ಫ್ರೆಂಡ್ಸ್, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇರುತ್ತೆ. ನೋಡಿ ಮೇಲತ್ತು ಎಲ್ಲೋ ಕೂತೈತೆ ಅಂತ ಬುಕ್ಸ್ ಮೇಲೆ. ಕೆಳಗಡೆ ನನ್ನ ಮಗಳು ಕೂತ್ಕೊಂಡು ತರಕಾರಿ ಹಚ್ತಿದ್ದಾಳೆ, ಎಲ್ಲೇ ಅದ್ರ ಮೇಲೆ ಬಿದ್ದೋಗ್ಬಿಡುತ್ತೋ ಅನ್ನೋದು ನನಗೆ ಭಯ. ಆದರೆ ಅದು ಅಲ್ಲಿಂದ ಆ ಕಡೆ ಬಂದು ಇಳೀತು. ನಾನು ಮಾತಾಡ್ಸಿದ್ರೆ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂತ.
ಆಯ್ತಾ ನಿದ್ದೆ? ಆಯ್ತಾ ಹೇಳೋ, ಆಯ್ತಾ ಇಲ್ವಾ ಹೇಳೋ?
ಮರ್ಜಿಯಾ ತುಮಾರ.
ಹಾಂ, ಇನ್ನೂ ನಿದ್ದೆ ಬಂದು ವಾಲಾಡ್ತಾ ಇದೆಯಾ? ಎಷ್ಟು ನಿದ್ದೆ ಮಾಡ್ತೀನಿ ನೀನು? ಜಾಸ್ತಿ ನಿದ್ದೆ ಮಾಡಬಾರ್ದು.
ಇನ್ನ ಚಿಕ್ಕ ಮರಿ ಅನ್ಸುತ್ತಮ್ಮ ಅದು.
ಹೌದಾ?
ಹಾ, ಅದಕ್ಕೆ ಅಷ್ಟು ನಿದ್ದೆ ಮಾಡ್ತೈತೆ.
ಮಗಳಿಗಂತೂ ಸಖತ್ ಇಷ್ಟ ಆಗ್ತೈತೆ ಅದು.
ನಡಿ ಇಳಿ ಕೆಳಗೆ ಹೋಗು.
ಅದ್ರ ಜೊತೆ ಆಡ್ಕೊಂಡು ತರಕಾರಿ ಹೆಚ್ಚು ಅಂದರೆ ಕರೆಕ್ಟಾಗಿ 6 ಗಂಟೆ ಕೊಟ್ಟಿದ್ಕೆ ರಾತ್ರಿ 8 ಗಂಟೆಗೆ ಹಚ್ಚಿಟ್ಟೋಳೆ ಫ್ರೆಂಡ್ಸ್. ಬೆಳಗ್ಗೆಗೆ ನಾಷ್ಟಕ್ಕೆ ಅಂತ ಮಾಡೋದಕ್ಕೆ ತರಕಾರಿ ಹೆಚ್ಚಮ್ಮ ಅಂದೆ. ಕರೆಕ್ಟಾಗಿ ಬೆಳಗ್ಗೆ 2 ಅವರ್ ಹಚ್ಚೋಳೆ ಫ್ರೆಂಡ್ಸ್. ಒಂದು 3/4 kg ತರಕಾರಿನ ಅದ್ರ ಜೊತೆ ಒಂದಷ್ಟು ಆಟ ಆಡ್ಕೊಂಡು ಕೂತಿರ್ತಾಳೆ. ಇವತ್ತಿನ ವ್ಲಾಗ್ ಹೀಗಿತ್ತು ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಏನೂ ಮಾಡೋಕ್ಕಾಗಲಿಲ್ಲ, ಯಾವುದೇ ಥರ ರೆಸಿಪಿಗಳೆಲ್ಲ ಇದು ಮಾಡ್ಕೊಂಡಿಲ್ಲ. ಹಾಗೆ ನಾನು ಇದ್ರ ಜೊತೆ ಕೇಕ್ ಮಾಡಿದ್ದೆ, ಅದೊಂದು ತೋರಿಸ್ತೀನಿ, ಅದು ಕೂಡ ರೆಸಿಪಿ ಮಾಡ್ಕೊಂಡಿಲ್ಲ. ಹಾಗೆ ನಿಮ್ಗೆ ಲಾಸ್ಟಲ್ಲಿ ಒಂದು ಫೋಟೋ ತೋರಿಸ್ತೀನಿ ಅಷ್ಟೇ ಫ್ರೆಂಡ್ಸ್. ಹುಷಾರಿಲ್ಲದೆ ಕಾರಣದಿಂದ ನಾನು ಯಾವುದೇ ಥರ ರೆಸಿಪಿಗಳು ಮಾಡ್ಕೊಂಡಿಲ್ಲ. ಆದರೆ ಚಿಕನ್ದು ರೆಸಿಪಿ ಮಾಡಿದರೆ ತುಂಬ ಚೆನ್ನಾಗಿರುತ್ತಿತ್ತು.
ಅವನಮ್ಮ ಆಯ್ತು.
ಚಿಕನ್ನು ಸೇಮ್ ನಾವು ಹೇಗೆ ಅಂದರೆ ಕೈಮಾ ಮಾಡ್ತೀವಲ್ಲ, ಕೈಮಾ ಥರನೇ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡು ಆ ಉಂಡೆ ಸಪ್ರೇಟಾಗಿ ತೊಗೊಂಡು ಆಮೇಲೆ ಫ್ರೈ ಮಾಡಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಅದು ಫ್ರೈ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆ ಥರ ಮಾಡ್ಕೊಂಡಿದ್ದು. ಮತ್ತು ಅದ್ರ ಜೊತೆಗೆ ನಾನು ಕೇಕ್ ಕೂಡ ಮಾಡಿದ್ದೆ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂದರೆ ರೆಸಿಪಿ ಕಳಿಸ್ತೀನಿ, ಕಮೆಂಟ್ ಮಾಡಿ ತಿಳಿಸಿದ್ರೆ ರೆಸಿಪಿ ಕಳಿಸ್ತೀನಿ ಫ್ರೆಂಡ್ಸ್. ಕೇಕುದು ವಿಡಿಯೋ ನೋಡಿ, ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ, ಅಷ್ಟು ಚೆನ್ನಾಗಿ ಬಂದಿತ್ತು ಕೇಕು. ಆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಇವತ್ತು ಕೊಕ್ಕೋ ಕೇಕ್ ಮಾಡಿದ್ವಿ, ಸೂಪರಾಗಿತ್ತು ಫ್ರೆಂಡ್ಸ್ ಕೇಕು. ಆವಾಗವಾಗ ನನ್ನ ಮಗಳು ಕೇಳ್ತಾನೆ ಇರ್ತಾಳೆ ಅನ್ನೋ ಒಂದು ಕಾರಣಕ್ಕೆ ನಾನೆಲ್ಲ ಫುಲ್ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಒಂದು ಬಾಕ್ಸ್ಗಳಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ ವೆನಿಲಾ ಮತ್ತು ಚಾಕ್ಲೇಟ್ ಕೇಕು. ಚಾಕ್ಲೇಟ್ ಕೇಕ್ ನಾನು ಇವತ್ತು ಮಾಡಿದ್ದು ಕೊಕೋ ಪೌಡ್ರ್ ಯೂಸ್ ಮಾಡಿಕೊಂಡು ಅದು ಪೂರ್ತಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನಿಮಗೆ ರೆಸಿಪಿ ಬೇಕಂದರೆ ಪೂರ್ತಿ ರೆಸಿಪಿ ಕಳಿಸ್ತೀನಿ ಫ್ರೆಂಡ್ಸ್. ನೋಡಿ ಕೇಕ್ ಹೇಗೆ ಬಂದಿದೆ ಅಂತ.
ಕೂಡ ರೆಸಿಪಿ ಮಾಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ತುಂಬ ಹುಷಾರಿರಲಿಲ್ಲ ಆಲ್ರೆಡಿ ಒಂದು ವೀಕಿಂದ. ಮತ್ತು ಧನುರ್ಮಾಸ ಪೂಜೆ ಮಾಡೋದ್ರಿಂದ ಈ ಚಿಕನ್ ವೀಡಿಯೋ ಧನುರ್ಮಾಸಕ್ಕಿಂತ ಮುಂಚೆದು. ನಾನು ಧನುರ್ಮಾಸ ಪೂಜೆ ಮಾಡೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಅಲ್ಲೆಲ್ಲ ಇದು ಮಾಡ್ಕೊಂಬರೋಷ್ಟು ಮತ್ತು ಹುಷಾರಿಲ್ಲದೆ ಇರೋದ್ರಿಂದ ಆಮೇಲೆ ಬಂದು ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಬಿಡ್ತಾಯಿದ್ದೀನಿ. ಅದೊಂದು ಕಂಪ್ಲೀಟ್ ಆಗಿಬಿಟ್ರೆ ಆಮೇಲೆ ಹೇಗಿದ್ರೂ ಪರವಾಗಿಲ್ಲ ಅನ್ನೋದು ನನಗೆ. ಇಲ್ಲಿ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಸ್ವಲ್ಪ ಭಯ ಆಗುತ್ತೆ ಅಂತ. ಕೇಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ನಿಮಗೆ ರೆಸಿಪಿ ಕಳಿಸ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಕೇಕು, ಅಷ್ಟೇ ಟೇಸ್ಟಾಗಿ ಬಂತು. ಬೇಕಾದ್ರೆ ವೀಡಿಯೋ ಕೇಳಿದರೆ ನಿಮಗೆ ರೆಸಿಪಿ ಬೇಕಂದರೆ ರೆಸಿಪಿ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ಗ್ಯಾರಂಟಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.